ಸರ್, ಈಗ ಆ, ಒಂದು ಬ್ಯಾನ್ ಮಾಡ್ಬೇಕಾ ಬೇಡವಾ ಅನ್ನೋ ಒಂದು ವಿಚಾರ ಕೇಳಿ ಬರ್ತಾ ಇರುವಂತದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇವತ್ತಿನ ಮೀಟಿಂಗ್ ಅಲ್ಲಿ ಏನಾದ್ರೂ ಡಿಸ್ಕಷನ್ ಆಗುತ್ತಾ?
ದಯಮಾಡಿ ಮೇಡಮ್, ಯಾವುದೇ ಕಾರಣಕ್ಕೂ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಬ್ಯಾನ್ ಅಂತಕ್ಕಂಥ ಪದವನ್ನ ಯಾರು ಯಾರ ಮೇಲೆ ಬಳಸಕ್ಕಾಗಲ್ಲ ಮೇಡಮ್. ನಾನು ನಿನ್ನೆನೂ ಕೂಡ ಒಂದು ವಾಹಿನಿನಲ್ಲಿ ಅದನ್ನು ಹೇಳಿದ್ದೀನಿ. ಏನಪ್ಪಾ ಅಂದ್ರೆ, ನಾವು ಅಸಹಕಾರ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸ್ಬೋದು, ಅಸಹಕಾರ ಚಳುವಳಿ ಅಂತ ಮಾಡ್ಕೋಬೋದೇ ವಿನಃ ನಾವು ಬ್ಯಾನ್ ಅನ್ನೋ ಪದವನ್ನ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಬ್ಯಾನ್ ಮಾಡೋ ಅವಶ್ಯಕತೆನೂ ಇಲ್ಲ. ಆಮೇಲೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ಇಲ್ಲ.
ಸರ್, ಏನಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಏನಂದ್ರೆ, ನೀವು ಹಿಂದೆ ಒಬ್ಬ ಒಂದಿಬ್ರು ನಟಿಗೆ ಜೊತೆಗೆ ಒಂದಿಷ್ಟು ಹೀರೋಗಳಿಗೆ ಈ ತರ ಬ್ಯಾನ್ ಅಂತ ಹೇರಿಕೆ ಮಾಡಿ ಆಮೇಲೆ ವಾಪಸ್ ತಗೊಂಡಿದ್ದಿದೆ.
ಹ್ಮ್ ಹಾ
ದೊಡ್ಡವ್ರು ಹೇಳಿದ್ಮೇಲೆ ಬ್ಯಾನ್ ಮಾಡಕ್ಕಾಗಲ್ಲ ಅಂತ ಅಂಬರೀಶ್ ಸರ್ ಬಂದು ಹೇಳಿದ್ಮೇಲೆ ಈ ತರದೆಲ್ಲ ಇದೆ. ಈ ವಿಚಾರಕ್ಕೆ ಪಾರ್ವತಮ್ಮ ಈ ತ ಈ ತರ ಯಾಕೆ ಈಗ ಯಾಕೆ ಮೀನಾಮೇಷ ಅಂತ?
ಪಾರ್ವತಕ್ಕ ಅವರು ಪಾರ್ವತಕ್ಕ ಅವರು ಹೇಳಿದ್ರು, ಅಂಬರೀಷ್ ಅಣ್ಣನು ಹೇಳಿದ್ರು. ಅವಾಗ ಅವಾಗ ಆಗಿರ್ತಕ್ಕಂಥ ತಪ್ಪನ್ನ ತಿರುಗಿ ತಪ್ಪು ಮಾಡ್ಬೇಕಾ ಮೇಡಮ್? ಅವಾಗ ಒಂದ್ಸರಿ ಬ್ಯಾನ್ ಅಂತ ಹೇಳಿ ಅದನ್ನ ಹಿಂಪಡೆದಿದ್ದಾಗಿದೆಯಲ್ವಾ, ತಿರುಗಿ ತಿರುಗಿ ಅದನ್ನೇ ತಪ್ಪು ಮಾಡೋಕ್ಕಾಗ್ತದ? ಸೊ ಆ ತಪ್ಪುಗಳನ್ನ ನಾವು ಮಾಡಲ್ಲ, ಅದನ್ನ ಕೂಲಂಕುಷವಾಗಿ.
ಅಟ್ಲೀಸ್ಟ್ ಈಗ ಒಂದು ಕ್ರಮ ತಗೋಬೋದಲ್ಲ ಸರ್, ಕ್ರಮ ತಗೋಬೋದಲ್ಲ ಸರ್ ಅಟ್ಲೀಸ್ಟ್.
ಕ್ರಮ ಅಂದ್ರೆ ಅಸಹಕಾರ. ಕ್ರಮ ಅಂದ್ರೆ ನೀವು ಯಾವ ರೀತಿ ತಗೊಳಕ್ ಸಾಧ್ಯ? ಕ್ರಮ ತಗೊಳ್ಳೋದಕ್ಕೆ ಕಾನೂನಿದೆ, ಪೊಲೀಸ್ ಇದ್ದಾರೆ, ನ್ಯಾಯಾಲಯ ಇದೆ, ಅವ್ರು ತಗೊಂತಾರೆ ಕ್ರಮನ. ಅವ್ರು ತಗೊಂಡಾದ ಮೇಲೆ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ನಾವು ತೀರ್ಮಾನ ತಗೊಂಡು ಮಾಡ್ತೀವಿ.